ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ವಿಠಲ್ ಮಾದರ್, ದಲಿತ ಸೇನೆಯ ಜಿಲ್ಲಾ ಉಪಾಧ್ಯಕ್ಷ. ಬೇಸಿಗೆಯ ಬಿಸಿಲಿನ ಧಗೆಯಲ್ಲಿ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯ ಧಗೆಯೂ ಕೂಡ ಹೆಚ್ಚಾಗಿದೆ. ಹಾಗಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಆಯುಷ್ಮತಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಅಭ್ಯರ್ಥಿಯಾಗಿರೋದಕ್ಕೆ ಚಿಕ್ಕೋಡಿ ಲೋಕಸಭಾ ಎಲ್ಲ ಮತದಾರರ ಪರವಾಗಿ ಸ್ವಾಗತವನ್ನು ಮಾಡ್ತಾ, ಸತೀಶ್ ಜಾರಕಿಹೊಳಿ ಅವರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನು ಇಡೀ ರಾಜ್ಯಾದ್ಯಂತ ಪ್ರತಿ ಮನೆ ಮತ್ತು ಮನಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಸುಮಾರು ಕಳೆದ ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ಸಮಾಜದಲ್ಲಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಕೇವಲ ಒಬ್ಬ ರಾಜಕಾರಣಿ ಆಗಿದ್ದರೆ ಇಷ್ಟೊಂದು ಮಾತನಾಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಅವರೊಬ್ಬ ಪ್ರಬುದ್ಧ ರಾಜಕಾರಣಿ, ಶ್ರೇಷ್ಠ ವೈಚಾರಿಕ ಚಿಂತಕ ಅಂತ ಹೇಳ್ಬೋದು. ವೈಚಾರಿಕ ಚಿಂತ, ಪ್ರಬುದ್ಧ ನಾಯಕ ಅಂತ ಜನ ಸುಮ್ಮನೆ ಯಾರನ್ನ ಯಾರನ್ನೂ ಕರೆಯೋದಿಲ್ಲ. ಯಾಕಪ್ಪ ಅಂತಂದರೆ ನನ್ನಂತೆಯೂ ಕೂಡ ಸಮಾಜ ಕೂಡ ಬೆಳಿಬೇಕು, ನಂತರ ಸಮಾಜ ಕೂಡ ಆಗಬೇಕು, ನಾನು ಬೆಳೆದಿರೋ ರೀತಿಯಲ್ಲಿ ಕೂಡ ಇನ್ನು ಮತ್ತೊಬ್ಬರು ಬೆಳಿಬೇಕಂತಕ್ಕಂಥ ಮನಸ್ಥಿತಿಯನ್ನು ಹೊಂದಿ ತಾನು ದುಡಿದಿರತಕ್ಕಂಥ ಸಂಪತ್ತಿನಲ್ಲಿ ಒಂದು ಪಾಲನ್ನು ಸಮಾಜಕ್ಕೆ ಏನು ಮೀಸಲಿಡ್ತಾರೋ ಇವರಿಗೆ ಒಬ್ಬ ಪ್ರಬುದ್ಧ ರಾಜಕಾರಣಿ ಅಂತ ಕರೀತಾರೆ. ಅಥವಾ ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ದುಡ್ಡು ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ ಅವರೊಬ್ಬ ಪ್ರಬುದ್ಧ ರಾಜಕಾರಣಿ ಅಂತ ಕರೆಯೋದಿಲ್ಲ, ಅಥವಾ ಅವರೊಬ್ಬ ರಾಜಕಾರಣಿ ಅಂತ ಹೇಳ್ಬಿಟ್ಟು ಅವರು ಪ್ರಬುದ್ಧ ಚಿಂತಕ ಅಂತ ಕರೆಯೋದಿಲ್ಲ. ಹತ್ತು ಹಲವಾರು ಸತೀಶ್ ಜಾರಕಿಹೊಳಿ ಅವರಿಗೆ ಅವರು ಈ ಕ್ಷೇತ್ರಕ್ಕಾಗಿರ್ಬೋದು, ಈ ರಾಜ್ಯಕ್ಕಾಗಿರ್ಬೋದು, ಅಥವಾ ಎಲ್ಲ ಮಹಾನ್ ಪುರುಷರ ಚಿಂತನೆಗಳಿಗೆ ಒಂದು ಜೀವವನ್ನು ತುಂಬತಕ್ಕಂಥ ಕೆಲಸ ಮನೆ ಸತೀಶನ ಜಾರಕಿಹೊಳಿ ಅವರು ಮಾಡಿದ್ದಾರೆ. ಒಂದು ಆರೋಗ್ಯಕರ ಸಮಾಜವನ್ನು ಕಟ್ಟಲಿಕ್ಕೆ ಏನು ಮಾಡಬೇಕು ಅಂದ ಏನು ಮಾಡಬೇಕಂತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಈ ಕಳೆದ ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ವೈಚಾರಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವೆಲ್ಲರ ಹೇಗೆ ಸಬಲರಾಗಬೇಕು ಅಂತ ನಿರಂತರವಾಗಿ ತಮ್ಮ ಒಂದು ಸತೀಶ್ ಫೌಂಡೇಶನ್ದಿಂದ ಈ ಸಮಾಜದಲ್ಲಿ ಒಂದು ಸೇವೆಯನ್ನು, ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಚುನಾವಣೆ, ಲೋಕಸಭಾ ಚುನಾವಣೆ ಕೇವಲ ಚುನಾವಣೆಯಲ್ಲ, ಇದೊಂದು ಸಂವಿಧಾನದ ಉಳಿವಿಗಾಗಿ ಸಂವಿಧಾನದ ಸಂಘರ್ಷದ ಚುನಾವಣೆ ಆಗಿಬಿಟ್ಟಿದೆ. ಈ ದೇಶದ ಸಂಪತ್ತು ಕ್ರೋಢೀಕರಣ ಆಗ್ತಾ ಇದೆ, ದೇಶದಲ್ಲಿ ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ, ಬಡತನ ಜಾಸ್ತಿ ಆಗ್ತಾ ಇದೆ, ದೇಶನೇ ಮಾರಿಬಿಡ್ತಾ ಇದ್ದಾರೆ. ಹಾಗಾಗಿ ದೇಶ ಭಾಳಷ್ಟು ಅಪಾಯದ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತಿನ ದಿನ ಬಂದು ನಿಂತಿದ್ದೀವಿ. ಕಳೆದ ಹತ್ತು ವರ್ಷದಲ್ಲಿ ನಾವು ಮಾಡಿರ್ತಕ್ಕಂಥ ತಪ್ಪನ್ನು ಇವತ್ತು ಅನುಭವಿಸ್ತಾ ಇದ್ದೇವೆ. ನಮ್ಮ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಣೆ ಮಾಡಿ ನಾವು ಮತವನ್ನು ಚಲಾಯಿಸ್ಬೇಕು. ಯಾಕಂದರೆ ಬಿ ಜೆ ಪಿಗೆ ನಾವು ಓಟನ್ನು ಹಾಕಬಾರ್ದು. ಹತ್ತು ವರ್ಷ ಹಾಕಿದ್ದಕ್ಕೆ ಈ ಇಡೀ ದೇಶದ ವ್ಯವಸ್ಥೆಯನ್ನು ನಾವು ಇವತ್ತಿನ ದಿನ ನೋಡ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಸತ್ಯವನ್ನು ಮಾತನಾಡಿದರೆ ಬಂದಕ್ಕೂ ಬಂದೂಕುಗಳು ಮಾತನಾಡ್ತದವೆ ಇವತ್ತು. ಹಾಗಾದರೆ ಸತ್ಯವನ್ನು ಯಾರಿಗೆ ತಿಳಿಸ್ಬೇಕು, ಯಾರು ಮಾತನಾಡೋರು? ಹಾಗಾಗಿ ಒಬ್ಬ ಪ್ರಬುದ್ಧ ರಾಜಕಾರಣಿಯ ಮಗಳು ಚಿಕ್ಕೋಡಿ ಲೋಕಸಭಾ ಲೋಕಸಭಾದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿದ್ದಾರೆ. ತಾವೆಲ್ಲ ಜಿಲ್ಲೆಯ ಬಂಧುಗಳು ಹೆಚ್ಚಿನವನ್ನ ಒಂದು ಮತವನ್ನು ಕೊಟ್ಟು ಆ ಒಂದು ಆಯುಷ್ಮತಿ ಪ್ರಿಯಾಂಕಾ ಅವರನ್ನು ಹೆಚ್ಚಿನ ಒಂದು ಮತವನ್ನು ಕೊಟ್ಟು ತಾವೆಲ್ಲರೂ ಆರಿಸಿ ಕೊಡಬೇಕಾಗಿ ಕೊಡಬೇಕಾಗಿ ಕೊಡ್ಬೇಕು ಕೊಡಬೇಕಂತ ಹೇಳಿಬಿಟ್ಟು ತಮ್ಮಲ್ಲಿ ಕಳಕಳಿಯ ವಿನಂತಿ ಮೇರೆಗೆ, ಮತ್ತು ನಮ್ಮ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಶಂಭು ಕಳಲ್ಕರ್ ಸಾಹೇಬ್ರ ಬಗ್ಗೆ ನಮ್ಗೆ ಅಪಾರವಾಗಿರ್ತಕ್ಕಂಥ ಗೌರವ ಇದೆ. ಹಾಗಾಗಿ ತಾವುಗಳು ಶಂಭು ಕಳಲ್ಕರ್ ಸಾಹೇಬರು ಈ ದೇಶದ ವ್ಯವಸ್ಥೆ, ರಾಜಕಾರಣದ ವ್ಯವಸ್ಥೆ, ನಮ್ಮ ಬೆಳಗಾವಿ ಜಿಲ್ಲೆಯ ರಾಜಕೀಯ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಂಡು ತಾವುಗಳು ರಾಜಕಾರಣಕ್ಕೆ ಬಂದಿದ್ದರೆ ಭಾಳ ಉಪಯುಕ್ತ ಆಗ್ತಿತ್ತು. ತಾವು ತರಾತುರಿಯಲ್ಲಿ ರಾಜಕಾರಣಕ್ಕೆ ಬಂದಿದ್ದೀರಿ, ಮತ್ತು ತಾವು ಇನ್ನೂ ಒಂದು ಹತ್ತು ವರ್ಷ ಸಮಾಜಕ್ಕೆ ಸೇವೆಯನ್ನು ನೀಡಿ ತಾವು ಏನಾದರೂ ರಾಜಕಾರಣಕ್ಕೆ ಧುಮುಕಿದರೆ ನಾವೆಲ್ಲರೂ ಕೂಡ ನಿಮ್ಮನ್ನು ಸ್ವಾಗತ ಮಾಡ್ತಿದ್ದೀವಿ. ತಾವು ಅವಸರದಿಂದ ರಾಜಕಾರಣಕ್ಕೆ ಬಂದಿದ್ದೀವಿ. ಹಾಗಾಗಿ ಬಂಧುಗಳೇ, ತಾವು ಯಾರು ಕೂಡ ಯಾವುದೇ ಆಶೆ ಆಮಿಷಗಳಿಗೆ ಒಳಗಾಗದೆ ತಾವು ಎಲ್ಲರೂ ಕೂಡ ಒಂದಾಗಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಹೆಚ್ಚಿನ ಮತವನ್ನು ಕೊಟ್ಟು ಅವರ ಆರಿಸಿಕೊಳಿಸೋಣ. ನಮ್ಮ ಧ್ವನಿಯಾಗಿ, ಚಿಕ್ಕೋಡಿ ಲೋಕಸಭಾ ಮತದಾರರ ಧ್ವನಿಯಾಗಿ ನಾವೆಲ್ಲರೂ ಅವರನ್ನು ಆರಿಸಿ ಲೋಕಸಭೆಗೆ ಕಳಿಸೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ನಮಸ್ಕಾರ.